ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಲಕ್ಷ ಲಕ್ಷ ಸಂಬಳ ಪಡೆಯುತ್ತಿರುವಂತಹ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಗ್ರಾಮೀಣ ಪ್ರದೇಶಗಳ ರೈತ ಸೇವೆಯನ್ನು ಗ್ರಾಮೀಣ ಸೇವೆಯನ್ನು ಮರೆತಿರುವುದರ ವಿರುದ್ಧ ಕಂದಾಯ ಸಚಿವರು ಯಾವ ಕ್ರಮ ಕೈಗೊಳ್ತಾರೆ ಇದು ನೊಂದ ರೈತರ ಪ್ರಶ್ನೆಯಾಗಿದೆ ಪ್ರತಿಯೊಂದು ವಿಚಾರಕ್ಕೂ ಇವತ್ತು ಗ್ರಾಮೀಣ ಪ್ರದೇಶಗಳ ರೈತರು ರೈತ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಇವತ್ತು ನಗರಗಳಲ್ಲಿ ಐಷಾರಾಮಿ ಬಡಾವಣೆಗಳಲ್ಲಿ ವಾಸ ಮಾಡುತ್ತಿರುವ ಕಂದಾಯ ಅಧಿಕಾರಿಗಳನ್ನು ನಾವು ಹುಡುಕಿಕೊಡಬೇಕಾದ್ರೆ ಮೊದಲು ದಲ್ಲಾಳಿಗಳನ್ನ ಹುಡುಕಬೇಕು ದಲ್ಲಾಳಿಗನ್ನ ಸಂಪರ್ಕ ಮಾಡಬೇಕಾದ್ರೆ ಜೋಬಲ್ ಐನೂರು ರೂಪಾಯಿ ನೋಟ್ ಇಡಬೇಕು ಅಷ್ಟರ ಮಟ್ಟಿಗೆ ಇವತ್ತು ಕಂದಾಯ ಮತ್ತು ಸರ್ವೆ ಇಲಾಖೆ ಹರಿಗಟ್ಟಿದೆ ಅದರ ಜೊತೆಗೆ ಇವತ್ತು ಸರ್ಕಾರ ಸರ್ಕಾರಿ ಆಸ್ತಿಗಳು ಯಾವ ರೀತಿ ಒತ್ತುವರಿ ಆಗಿದೆ ಅಂತೆ ಯಾರೂ ಪ ಸಣ್ಣ ಪುಟ್ಟ ರೈತರೇ ಒತ್ತುವರಿ ಮಾಡ್ಕೊಂಡಿಲ್ಲ ಎಲ್ಲ ಬಲಾಢ್ಯರೇ ಒತ್ತುವರಿ ಮಾಡ್ಕೊಂಡಿದ್ದಾರೆ ಲೇಔಟ್ಗಳು ಮಾಡ್ತಾ ಇದ್ದಾರೆ ಇಲ್ಲ ಕೊಡ್ತಾ ಇದ್ದಾರೆ ಅದರ ಜೊತೆಗೆ ಇವಾಗ ನಮ್ಮ ಮುಖಂಡರು ಹೇಳ್ದಂಗೆ ಈ ಕರ್ನಾಟಕ ರೈಸ್ ಮಿಲ್ಲು ಅದರಲ್ಲಿ ಇವತ್ತು ಬೆಂಗಳೂರು ಮೂಲದವನು ಬಂದ್ಬಿಟ್ಟು ಇವತ್ತು ಲೇಔಟ್ ಮಾಡ್ತಾ ಇದ್ದಾನೆ ಅದರ ವಿರೋಧ ನಡೀತಾನೇ ಇದೆ ಆದರೆ ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕಾದಂಥ ಜವಾಬ್ದಾರಿ ಇರೋದಂಥ ತಾಲೂಕು ಆಡಳಿತ ನಾಪತ್ತೆಯಾಗಿದೆಯಾ ಇವತ್ತು ಬಡವರಿಗೆ ನಿಮಗೆ ಕಡಿಮೆ ದರದಲ್ಲಿ ನಿವೇಶನಗಳು ಕೊಡ್ತೀವಿ ನಗರದ ಪ್ರತಿಷ್ಠಿತ ಬಡಾವಣೆ ಮಾಡ್ತೀವಿ ಅಂತೇಳಿ ಬಡಾವಣೆ ಮಾಡಿಬಿಟ್ಟು ಹಾರಾಟ ಮಾಡಿಬಿಟ್ಟು ಆ ನಂತರ ಯಾರು ಲೋಕಾಯುಕ್ತದಲ್ಲೋ ಇಲ್ಲಾಂದರೆ ಸರ್ ಇದು ನ್ಯಾಯಾಲಯದಲ್ಲೇ ಒಂದು ಕೇಸು ದಾಖಲು ಮಾಡಿದ್ರೆ ಆ ಬಡವರು ಕೂಡಿಕ್ಕಿ ಕೂಲಿ ನಾಲಿ ಮಾಡಿ ಕೂಡಿಕ್ಕಿ ನಾವು ಒಂದು ಮನೆ ಕಟ್ಟಬೇಕು ಆ ಮನೆ ಗೂಡು ಚೆನ್ನಾಗಿರಬೇಕು ಅಂತೇಳಿ ಅವರು ಕೇಸ್ ಹಾಕ್ಕೊಂಡ್ರೆ ಅದನ್ನು ಆ ಒಂದು ಸಮಸ್ಯೆಯನ್ನು ಯಾರು ಬಗೆಹರಿಸ್ತಾರೆ ಇಲ್ಲ ನಾ ಸ್ಥಳೀಯ ಜನಪ್ರತಿನಿಧಿ ಬಗೆಹರಿಸ್ತಾರಾ ಇಲ್ಲ ತಾಲೂಕು ಆಡಳಿತ ಬಳಸಿದರೆ ಕನ್ನ ಅಧಿಕಾರಿಗಳು ಇದನ್ನು ಇವತ್ತು ಸಾರ್ವಜನಿಕ ಉತ್ತರ ಕೊಡಬೇಕಾಗ್ತದೆ ಅದರ ಜೊತೆಗೆ ಇವತ್ತು ಯಾರೋ ಇಲ್ಲಿಂದ ಬಂದು ಇವತ್ತು ಯಾವುದಾದ್ರೂ ಗಾಲ್ಫ್ ಅನ್ನೋದು ಕಟ್ಕೊಂಡು ಯಾರೋ ಬರ್ತಾರೆ ಬಂದ್ಬಿಟ್ಟು ಇವತ್ತು ಇಲ್ಲ ಫ್ಲ್ಯಾಟ್ಗಳು ಎರಡು ಕೋಟಿ ಮೂರು ಕೋಟಿಗೆ ಮಾರಾಟ ಮಾಡ್ತಾ ಇದ್ದಾನಲ್ಲ ಅಲ್ಲ ಸ್ವಾಮಿ ಅಲ್ಲಿರೋ ಕೆರೆ ಕುಂಟೆಗಳು ಸರ್ಕಾರಿ ಗೋಮಾಳೆ ಯಾರಪ್ಪ ಅನ್ಸತ್ತು ಗಾಲ್ಫ್ ಮಾಲೀಕನ್ಸತ್ತ ಅಲ್ಲ ಸ್ವಾಮಿ ಇದಿಲ್ಲಿ ಸೆಲಿಯರು ಸತ್ತು ಇದು ಸತ್ತು ಆ ಬಾಬುರಾಯಿ ಏನು ಮಾಡ್ತಾ ಇದ್ದಾರೆ ಅದು ನಮಗೆ ಬೇಕಾಗಿಲ್ಲ ಆದರೆ ಇವತ್ತು ಕರ್ನಾಟಕದ ಜನತೆ ಆ ಒಂದು ಗಾಲ್ಪಲ್ಲಿ ಯಾವುದೇ ರೀತಿಯ ಒಂದು ನಿವೇಶನಗಳನ್ನು ಮತ್ತು ವಿಲ್ಲಾ ಪ್ಲಾಟ್ಗಳನ್ನು ಕೊಳ್ಕೋಬಾರ್ದು ಮತ್ತು ಅಕ್ರಮ ಬಡಾವಣೆಗಳಲ್ಲಿ ವಿಲ್ಲಾ ಪ್ಲಾಟ್ಗಳನ್ನು ಕೊಂಡ್ಕೋಬಾರ್ದು ಮತ್ತು ಏನು ಇವತ್ತು ಕರ್ನಾಟಕ ರೈಸ್ ಮಿಲ್ ಏನಿದೆ ಅದರಲ್ಲೂ ಸಹ ಯಾರೂ ಸಹ ಈ ಒಂದು ನಿವೇಶನಗಳನ್ನು ಕೊಳ್ಳದಂತೆ ನಾವು ರೈತರಲ್ಲಿ ಜಾಗೃತಿ ಮತ್ತು ಜನಸಾಮಾನ್ಯರ ಜಾಗೃತಿ ಮೂಡಿಸುವ ಜೊತೆಗೆ ಹದಗೆಟ್ಟಿರುವ ತಾಲೂಕು ಆಡಳಿತಕ್ಕೆ ಮುಕ್ತಿ ನೀಡಬೇಕು ಸರ್ಕಾರಿ ಆಸೆಗಳನ್ನು ಉಳಿಸಬೇಕು ಪಿ ನಂಬರ್ ಧರಿಸಲು ಹಗರಣವನ್ನು ತನಿಖೆ ಮಾಡಬೇಕು ಮತ್ತು ಕೆರೆಗಳನ್ನು ಉಳಿಸಬೇಕಂತೇಳಿ ಈ ಮೂಲಕ ತಾಲೂಕು ಆಡಳಿತಕ್ಕೆ ಮತ್ತು ಸ್ಥಳೀಯ ಜನಪ್ರತಿನಿಧಿಗಳಿಗೆ ರೈತ ಸಂಘದ ಒತ್ತಾಯ ಮಾಡ್ತಾ ಇದ್ದೀವಿ